बड़ी दूर से आए हैं, प्यार का तोहफा लाए हैं। बहुत अच्छे बच्चे। बड़ी दूर से आए हैं, प्यार का तोहफा लाए हैं। अपना लो या ठुकरा दो, प्यार का तोहफा लाए हैं। बड़ी दूर से आए हैं, प्यार का तोहफा लाए हैं।
ನಮಸ್ಕಾರ ವೀಕ್ಷಕರೇ, ಮೋದಿಗಾಗಿ ದೂರದಿಂದ ಬಂದವರು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಧಾರವಾಡ KCD circle ಏನಿದೆಯಲ್ಲ, ಗಣೇಶ ಗುಡಿ ಇದೆ. ಅಲ್ಲಿ ಒಂದು ಸ್ವೀಟನ್ನು ಹಂಚುವ ಕಾರ್ಯಕ್ರಮ ಅಂತ ಹೇಳ್ತೀರೋ, ಅಥವಾ ನೀವು ವಿದೇಶದಿಂದ ಬಂದಿದ್ದೀರಿ ಮತ ಹಾಕಲಿಕ್ಕೆ, ನೀವು ಅಲ್ಲಿಂದ ಇಲ್ಲಿಗೆ ಬಂದು ದೇಶದ ಸಲುವಾಗಿ ವೋಟ್ ಫಾರ್ the nation ಅಂತೇಳಿ ಒಂದು ಬ್ಯಾನರ್ ಇಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ರು BJPಯ ಯುವ ಮೋರ್ಚಾದವರು. ಅಲ್ಲಿ ಆ ಹೆಡೆಡ್ ಬೈ ಅಂತ ಹೇಳ್ತಾರಲ್ಲ, ಈರೇಶ್ ಅಂಚಟಗೇರಿ ಅವರು ಇದ್ದರು. ಹಾಗೆ ಸಾಕಷ್ಟು ಯುವ ನೇತಾರರು ಅಲ್ಲಿದ್ದರು. ಇಲ್ಲಿ ಮಸ್ಕಟ್ನಿಂದ ಬಂದ ಕೆಲವೊಬ್ಬರು ಮಾತಾಡ್ತಾ ಇದ್ರು. ಏನು ಅಂದರೆ, ನಾವು ಈಗ ಅಲ್ಲಿರೋದು ದೂರದಲ್ಲಿ ಫಾರಿನ್ನಲ್ಲಿದ್ದರೆ ನಮಗೆ ಗೌರವ ಸಿಕ್ಕಿದ್ದು ನರೇಂದ್ರ ಮೋದಿ ಅವರಿಂದ ಅಂತ ಹೇಳ್ತಾರೆ. ಅಂದರೆ ಜಾಸ್ತಿ ಆಗಿಬಿಟ್ಟಿದೆ ನಮ್ಮ ಕಿಮ್ಮತ್ತು ಅಲ್ಲಿ, ನಮಗೆ ಗೊತ್ತಿದೆ ಅಲ್ಲಿ ಏನು ಅಂತ ಹೇಳಿ. ಭಾರತ ಅಂದರೆ ಮೋದಿ ಅನ್ನೋ ರೀತಿಯಲ್ಲಿ ಆಗಿದೆ. ಇನ್ನು ಜೋಶಿ ಅವ್ರ ಬಗ್ಗೆ ಅವರು ಹೊಗಳ್ತಾ ಇದ್ರು. ಅಲ್ಲಿ ಒಂದು ಘೋಷಣೆ ಕೂಗ್ತಾ ಇದ್ರು, ದೇಶಕ್ಕೆ ಮೋದಿ, ಇಲ್ಲಿ ಧಾರವಾಡ ಜಿಲ್ಲೆಗೆ ಜೋಶಿ ಅವರು ಅಂತ ಹೇಳಿ. ಇನ್ನು ಮತ್ತೆ ಬೇರೆ ಹೇಳೋದು ಬೇಕಾಗಿಲ್ಲ, ನಾವು ಅವ್ರಿಗೆ ಹಾಕ್ತೀವಿ ಅಂತ ಹೇಳಿ, ಮತ ಹಾಕ್ತೀವಿ ಅಂತ ಹೇಳಿದರೆ, ಇಲ್ಲಿ ಮತ್ತೆ ಜೋಶಿ ಅವ್ರಿಗೆ ಮತ ಅಂದ ಮೇಲೆ ಮತ್ತೆ ಜೋಶಿ ಅವ್ರಿಗೆ ಮತ ಹಾಕ್ತೀರಾ ಅಥವಾ ಹಾಕ್ತಾರಾ ಅಂತ ಕೇಳೋದು ಬೇಕಾಗಿಲ್ಲ. ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ ಅದಕ್ಕೋಸ್ಕರ. ಇಲ್ಲಿ ಒಂದು ಮಾತನ್ನು ನಾವು ನೆನ್ಪಿಟ್ಕೋಬೇಕು, ಎಲ್ಲಿಂದ ಬಂದು ಮತ ಹಾಕಲಿಕ್ಕೆ ಅಂತ ಬರ್ತಾರೆ. ನಮ್ಮಲ್ಲಿ ಒಂದು ಮಾತಿರ್ತದಲ್ಲ, ನೀವು ಹಕ್ಕಿನಿಂದ ಏನಾದರೂ ಕೇಳಬೇಕು ಅಂದರೆ ಕರ್ತವ್ಯವನ್ನು ಮರಿಬೇಡಿ, ಮತವನ್ನು ಹಾಕಿ, ಮತವನ್ನು ಮಾರ್ಕೋಬೇಡಿ, ಇಲ್ಲಿ ಯಾವ ಆಮಿಷಕ್ಕೂ ಬರಬೇಡಿ. ನೀವು ಅವರಿಗೆ ಇವರಿಗೆ ಅಂತಲ್ಲ, ಯಾರಿಗಾದರೂ ಮತ ಹಾಕಿ, ಮತವನ್ನು ಹಾಕಿ. ಗುರಿ ಏನಿರಬೇಕು, 100% ಮತದಾನ ಆಗಬೇಕು. ಅದು ಆಗಬಹುದು ಅನ್ನಿಸ್ತದೆ. ಇಲ್ಲಿ ರಜೆ ಇದೆ ಅಂತ ಹೇಳಿ ಹೋಗೋರೇ ಜಾಸ್ತಿ. ನಂತರ ಏನೂ ಆಗಲಿಲ್ಲ ಅಂತಂದರೆ ದೇಶಕ್ಕೆ ಬೈಯೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು, ಯಾಕೆ ನೀವು ಹಾಕೇ ಇಲ್ಲ ಮತದಾನ, ನೀವು ಆಯ್ಕೆ ಮಾಡ್ಕೊಂಡು ಯಾರೋ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನೀವೇ ಯಾಕೆ ಬೈತೀರಿ ಅನ್ನೋ ಅರ್ಥದಲ್ಲಿ. ಹಂಗಾಗಬಾರ್ದು, 100% ಮತದಾನ ಮಾಡಿ. ಹಾಗೆ ಈ ಚಿತ್ರಣವನ್ನು ತೋರಿಸ್ತಾ ಒಂದು ಅಭಿಮಾನ, ಅಲ್ಲಿಂದ ಇಲ್ಲ ಬಂದು ಅಲ್ಲಿ ಮಾತಾಡೋದು ಏನು ಹೇಳ್ತಾರೆ ಗೊತ್ತಾ ಅವರು? ನಾವು ಮಸ್ಕಟ್ನಿಂದ ಬಂದಿದ್ದೀವಿ, ಮೋದಿಯವ್ರಿಗೋಸ್ಕರ ಬಂದಿದ್ವಿ ಅನ್ನೋ ರೀತಿಯಲ್ಲಿ. ಇಲ್ಲಿ ಯಾರಿಗೇ ಮತ ಹಾಕ್ರಿ, ಮತ ಹಾಕ್ರಿ, 100% ಮತದಾನ ಆಗಲಿ. ಈ ವಿಶೇಷವಾಗಿ ಈ ಎಪಿಸೋಡ್ನಲ್ಲಿ ಅವರೆಲ್ಲ ಮೋದಿಜಿಗೋಸ್ಕರ ಅಂತ ಹೇಳ್ತಾರೆ, ಜೋಶಿ ಅವ್ರಿಗೋಸ್ಕರ ಅಂತ ಹೇಳ್ತಾರೆ. ಈ ಚಿತ್ರಣವನ್ನು ನಿಮಗೆ ತೋರಿಸ್ತೀವಿ, ಬನ್ನಿ.
ಹಾಂ ರೀ,
ಆದ್ರ ಮೋದಿಜಿ
ತಡ್ರಿ, ಹಚ್ತೇನೆ ಆಮೇಲೆ ಕೆಲಸ ಮಾಡಿ.
ಭಾರತ್ ಮಾತಾ ಕಿ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ,
ಭಾರತೀಯ ಜನತಾ ಪಕ್ಷಕ್ಕೆ, ಬಿಜೆಪಿ ಯುವ ಮೋರ್ಚಾಗೆ. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ.
ಒಂದೀಗ ಸಿಂಬಲ್ ಮಾಡ್ಬಿಡ್ರಿ ವೋಟಿಂಗ್. ಇನ್ನ ಆಗಿಲ್ಲ ಅಂದ್ರೆ ಮಾಡ್ತೇವೆ. ವೋಟ್ ನೇಷನ್.
ನನ್ನ ದೇಶ, ನನ್ನ ದೇಶ, ನನ್ನ ದೇಶ.
ನನ್ನ ಮತ,
ಭಾರತ್ ಮಾತಾ ಕಿ. ಒಂದೇ ಒಂದೇ.
Thank you. ನಾವೆಲ್ಲ ಬಂದು
ನಾವ್ ನಮ್ ಸಲುವಾಗೂ ಬಂದೇವ್ರಿ.
ನೋಡಿ
ನಾವ
ನೋಡಿ ಸಂಕಲ್ಪ.
ಮೋದಿ ಅವ್ರು ಬಂದ್ಮೇಲೆ ನಮ್ಗೆ
ಪ್ರಹ್ಲಾದ್ ಜೋಶಿ ಅವರಿಗೆ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಬೋಲ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ,
ಅಣ್ಣ, ಒಂದು ನಿಮಿಷ.
ಬೋಲ ಭಾರತ್ ಮಾತಾ ಕಿ.
ಆಡಿ ಹೋಗ್ತದೆ, ಬೇಡ. ಹಾಂ, 6 ಗಂಟೆಗೆ ಮುಗೀತು ಅದು.
ಹಾ, ನಮಗ್ ಬಾಳ್ ಪ್ರೌಡ್ ಐತಿ.
Thank you.
ನಾವ್ 20 ವರ್ಷದ ಹಿಂದ ಹೋಗಿದ್ವಿ ಇದನ್ ಬಿಟ್ಟ. ಅವಾಗ ನಾವ್ ಅಲ್ಲಿ ಹೋದ್ಮೇಲೆ ನಮ್ಗ ಯಾವ ರೀತಿ ಇದನ್ನ ಆಗ್ತಿತ್ತ, ಒಂದ್ ರೆಸ್ಪೆಕ್ಟ್ ಇತ್ತ. ಈಗ ಏನೈತಿ ಅದೆಲ್ಲ ಫುಲ್ ಡಿಫ್ರೆನ್ಸ್ ಐತಿ. ನಮ್ಗ ನಮ್ದು ಮೋದಿ ಅವರಿಂದನ ನಮ್ಗ್ ರೆಸ್ಪೆಕ್ಟ್ ಸಿಗ್ತೈತಿ. ಸೊ ಎಲ್ಲಾ ಕ್ಷೇತ್ರದವ್ರನು ಆಯ್ತು. ಆಮೇಲೆ ಅಲ್ಲಿ ಹೋಗಿದಾಗ ನಮ್ದ ರಾಜ ಅಂದ್ರ ನಮ್ ಮಸ್ಕಟ್ ರಾಜ ಅವರು ಯಾರಿಗೂ ರಿಸೀವ್ ಮಾಡ್ಲಿಕ್ ಬರಲ್ಲ. ಅವ್ರ ಒಂದ್ ಸ್ವಲ್ಪ ಒಂದ್ ಹೈ ಲೆವೆಲ್ ಇದ್ದಂಗ ಅವ್ರು ನಮ್ ಮೋದಿ ಅವ್ರು ಬರ್ತಾರಂದ್ರ ಖುದ್ದು ಅವ್ರು ಹೋಗಿ ಅವ್ರನ್ನ ರಿಸೀವ್ ಮಾಡ್ಕೊಂಡ್ ಬರ್ತಾರೆ. ಸೊ ನಾವು ಇಲ್ಲಂತೂ ಮೋದಿ ಅವ್ರು ನೋಡಿಲ್ಲ, ಬಟ್ ಮಸ್ಕಟ್ ಒಳಗ್ ನಾವು ಮುಂದಿನ ನೋಡಿದ್ವಿ, ಖುಷಿ ಆಗ್ತದೆ.
ನಿಮ್ಮ ಹೆಸರು, ನಿಮ್ಮ ಊರದ ಯಾವ ಊರು ಬಂದಿದ್ದು?
ನಾವು ಮಸ್ಕಟ್ಟಿಂದ ಬಂದಿದ್ವಿ. ಸುನೀತಾ ತೇತಿ, ವೈಭವಿ ತೇತಿ ಈಕಿ ನನ್ ಮಗಳು ದುಬೈಯಿಂದ.
ನಾನ್ ಮನೀಷಾ ಅಂತ ಹೇಳಿ, ನನ್ನ ಹಸ್ಬೆಂಡ್, ನಾವು ಜರ್ಮನಿಯಿಂದ ಬಂದ್ವಿ.
ಸತೀಶ್ ಅಂತ.
बोलो भारत माता के बोलो भारत माता के ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ. ಜೈ.
ಭಾರತೀಯ ಜನತಾ ಪಕ್ಷಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಮೋದಿ ಅವ್ರು ಬಂದ್ಮೇಲೆ ನಮ್ಗ ಸಿಗುದ ಗೌರವ ಎಲ್ಲ ಅವ್ರ ಸಲುವಾಗಿ. ನಮ್ಗ ಬಹಳ ಖುಷಿ ಐತಿ ಅವ್ರು ನಮ್ ಊರ್ ಬಂದ್ರು. ಅದು ನಮ್ಮ ಮಕ್ಳಿಗೂ ಅದನ್ನ ಹೇಳ್ತಿದ್ದೇವೆ, ಇಂಡಿಯಾ ಒಳಗ ನಮ್ಗ ಅವ್ರ ನಾವ್ ಸ್ವಲ್ಪ ಹೋದೇವ್ ಹಂಗೇನ.
Thank you, thank you very much.
ಅಣ್ಣ.
ನಾವು ಅಷ್ಟೊಂದು ಕಾಳಜಿ ವಹಿಸಿ ಅಲ್ಲಿಂದ ಜರ್ಮನ್ ಅವರು.
ನಾವ್ ಅಷ್ಟೇ ಬಂದಿಲ್ರಿ, ನಾವ್ ಬಾಳ್ ಮಂದಿ ಬಂದೇವಿ.
ಹೌದು.
ಕಮ್ಮಿ ಟೈಮ್ ಇದ್ದಿದ್ದಕ್ಕ ನಾವ್ ಸ್ವಲ್ಪ ಮಂದಿ ಬಂದೇವಿ. ಎಲ್ಲಾರು ಅವ್ರವ್ರ ಊರಿಗೆ ಹೋಗ್ಯಾರ. ಕರ್ನಾಟಕದ ಮೇಲೆ ಗಂಗಾವತಿ, ಗದಗ ಅವ್ರವ್ರ ಊರಿಗೆ ಹೋಗ್ಯಾರ. ಎಲ್ಲಾರು ನಾಳೆ ಮತ ಚಲಾಯಿಸ್ತೀವಿ ಅಂತ.
ನಮಸ್ಕಾರ, ನಾನು ರಾಜಶೇಖರ್ ಅಂತ ಮಸ್ಕತ್ನಿಂದ ಬರ್ತಾ ಇದ್ದೀನಿ. ಪ್ರಧಾನಿ, ನಮ್ಮ ನೆಚ್ಚಿನ ಪ್ರಧಾನಿ ಮೋದಿಯವರಿಗೆ ಸಪೋರ್ಟಿಗೋಸ್ಕರ ನಾವು ಪ್ರತಿ ಪ್ರತಿ ಸಾರಿ ಬಂದು ಇಲ್ಲಿ ಮತ ಚಲಾಯಿಸ್ತಾ ಇದ್ದೀವಿ. ಇಲ್ಲಿ ಧಾರವಾಡದಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ ನಮ್ಮ ಮತದಾನ ಮೀಸಲಿದೆ.
ರಾಷ್ಟ್ರ ಇದು ಮಸ್ಕತ್ ಒಮಾನ್ನಿಂದ ಬಂದಿದ್ದೀವಿ ಇಲ್ಲಿ ನಾವು. ಅದೇ ನಮ್ಮ ಮತ ಚಲಾಯಿಸಲು ಇಲ್ಲಿ. ಮೋದಿಯವರು ಇದು ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ಕಾರ, ಅದು ಮುಂದುವರಿಲಿ ಅಂತಾನೆ ನಾವು ಇಚ್ಛಿಸ್ತಾ ಅದೇ ಒಂದು ಇದರಿಂದ ಬಂದಿದ್ದೀವಿ. ಈ ಸಲ 400 ದಾಟತ್ತೆ ಖಂಡಿತ, ನಮ್ಮ ಮೋದಿಯವರು ಆರಿಸಿ ಬರ್ತಾರೆ.
ಎಷ್ಟು ಜನ ಅಂದ್ರೆ ಇಡೀ ಕುಟುಂಬ ಇದ್ರ ಹೇಗೆ?
ಕುಟುಂಬದವ್ರು ಬಂದಿದ್ದೀವಿ ನಾವು.
ಎಲ್ಲರೂ ಬಂದ್ರು.
ಎಷ್ಟು ಎಷ್ಟು?
ನಾವು.
ನಾವು ಮೋದಿ ಅವ್ರ ಸಲುವಾಗಿ ವೋಟ್ ಮಾಡ್ಲಿಕ್ಕೆ ಮಸ್ಕಟ್ ಇಂದ ಇಲ್ಲಿ ಬಂದಿದ್ದೀವಿ. ನಾವ್ ಅಲ್ಲೇ 20 ವರ್ಷದ ಹಿಂದ್ ಹೋಗಿದ್ವಿ. ಅವಾಗ ನಮ್ಗ ಅಲ್ಲಿ ಅವರು ನಮ್ ಜೊತೆ ಇರೋದ್ ಬೇರೆ ಇತ್ತು. ಈಗ ಮೋದಿ ಅವ್ರು ಬಂದ್ಮೇಲೆ ನಮಗ್ ಬಹಳ ರೆಸ್ಪೆಕ್ಟ್ ಸಿಕ್ಕೈತಿ. ಆಮೇಲೆ ಎಲ್ಲಾ ಕ್ಷೇತ್ರದೊಳಗೂ ಆಯ್ತು. ಅವ್ರು ಬರ್ತಾರಂದ್ರೆ ಇವ್ರು ಇಂಡಿಯನ್ಸ್ ಅಂದ್ಮೇಲೆ ನಮ್ ರೆಸ್ಪೆಕ್ಟ್ ಬೇರೆನೇ ಐತಿ. ಸೊ ಮತ್ತೊಮ್ಮೆ ಅವರೇ ಬರ್ಲಿ, ಮೋದಿ ಅವರೇ ಬರ್ಲಿ, ಇನ್ನೂ ದೇಶ ಚಲೋ ಆಗ್ಲಿ ಅಂತ.
ನೀವು ಫ್ಯಾಮಿಲಿ ಮೆಂಬರ್ಸ್
ನಾವೆಲ್ಲ ಇಬ್ರು ಬಂದಿದ್ದೇವ್ರಿ. ಇನ್ನೂ ನನ್ ಮಗ ಮನೆಯವ್ರು ಬರೋರಿದ್ದಾರೆ.
ಅವರು ಬರೋರು.
ಮತ್ತು ಬೇರೆಯವರು ಬಂದಾರ. ಜಸ್ಟ್ ಏರ್ಪೋರ್ಟ್ ಇಂದ ಬಂದಾರ. ಇಲ್ಲಿ ಮನಿಯೊಳಗ ಇದಾರ. ಈಗ ಬರ್ತಾರೆ ಇನ್ನೊಂದ್ 10 ಅವ್ರು.
ಅಂದಾಜು ಎಷ್ಟು ಜನ ಬಂದಿದ್ದಾರೆ ನೀವು ಬರೋ ನೋಡಿರ್ತೀರಿ?
ಅಲ್ಲ, ನಾವ್ ಎಲ್ಲಾರು ವಿಡಿಯೋ ಮಾಡ್ಕೊಂಡ್ ಬಂದೇವ್ರಿ.
ಹಾಂ, ಅಂದಾಜು ಎಷ್ಟು ಜನ?
ಬಹಳಷ್ಟು. 50-60 ಮಂದಿ ಅಂದ್ರು ಬಂದಾರ. ನಮ್ದ್ ಮಸ್ಕಟ್ಟಿಂದನ ಅಷ್ಟ್ ಮಂದಿ ಬಂದಾರ. ಆಮೇಲೆ ಇನ್ನೊಬ್ರು ನಮ್ದು ಅಂಬರೀಶ್ ಅವ್ರ ಅದಾರ. ಅವ್ರ ರಾಯಚೂರಿಂದ ಬಹಳಷ್ಟು ಕ್ಯಾಂಪೇನ್ ಮಾಡ್ಲಿಕ್ಕೆ ಬಂದಾರ.
ನಿಮ್ಮ ಹೆಸರು?
ಸುನೀತಾ ತಿರುಗಿ.
ಇನ್ನೊಬ್ರು?
ಬರ್ರಿ.
ಎಲ್ಲ ಮುಂದಿನ ಫ್ಯೂಚರ್ ನೋಡ್ಕೊಂಡು ವೋಟ್ ಮಾಡ್ಬೇಕು. ನಾವು ಹೊರಗಿದ್ದಾಗ ಇಲ್ಲಿ ನಮ್ಗ ನೋಡ್ತೀವಿ, ಬಟ್ ಹೊರಗಡೆ ನಮ್ಗ ಇವ್ರು ಹೇಳ್ದಂಗೆ ಭಾಳ ರೆಸ್ಪೆಕ್ಟ್ ಸಿಗ್ತದ. ಇಂಡಿಯಾ ಅಂದ್ರೆ ಮೋದಿ ಅಂತ ಹೇಳ್ತಾರ. ಮುಂದಿನ ನೋಡ್ಕೊಂಡು ಮುಂದಿನ ಫ್ಯೂಚರ್ಗೋಸ್ಕರ ವಿಚಾರ ಮಾಡಿ ವೋಟ್ ಮಾಡ್ರಿ. ಈಗ ಬರೀ ಕರೆಂಟ್ ನೋಡ್ಕೊಂಡಲ್ಲ, ಮುಂದಿನ ಫ್ಯೂಚರಿಗೆ ವೋಟ್ ಮಾಡ್ರಿ ಅಷ್ಟೇ.
ನೀವು ಎಲ್ಲಿಂದ ಬಂದ್ರಿ?
ನಾವು ಜರ್ಮನಿಯಿಂದ.
ಎಷ್ಟು ಜನ ಬಂದಿರಿ?
ನಾನು ನನ್ನ ಹಸ್ಬೆಂಡ್.
ಹಾಂ, ಅಲ್ಲ, ಹಿಂದೆಲ್ಲ ಬಂದಿದ್ರೆ?
ಜರ್ಮನಿ.
ಹೌದು, ನಾವು ಎವ್ರಿ ಇಯರ್.
ಪ್ರತಿ ಸತಿ ವೋಟಿಂಗ್ ಟೈಮಿಗೆ ಬರ್ತೀವಿ ನಾವು.
ಅಲ್ಲ, ನೀವು ಅಲ್ಲಿಂದ ಬಂದಿದ್ರಿ, ಇಲ್ಲಿದ್ದಂತ ಎಷ್ಟೋ ಜನ ವೋಟ್ ಮಾಡಕ್ಕೆ ಬರೋಲ್ಲ, ಅವ್ರಿಗೆ?
ಅದನ್ನೇ ಹೇಳ್ತಿರೋದು, ನಾವು ಅಲ್ಲಿಂದ ಬಂದೀವಿ, ವೋಟ್ ಮಾಡ್ಲಿಕತ್ತೀವಿ. ಎಷ್ಟು ನಾನಂತಲ್ಲ, ಎಷ್ಟೊಂದ್ ಜನ ಬಂದಾರ. ನೀವು ನಿಮ್ದು ರೈಟ್ ಅದ ಬಂದು ವೋಟ್ ಮಾಡಾಕ. ರೈಟ್, ವೋಟ್ ಮಾಡ್ರಿ. ನಿಮ್ಗೆ ಯಾರು ಕರೆಕ್ಟ್ ಅನಿಸ್ತಾರ ಅವ್ರಿಗೆ ವೋಟ್ ಮಾಡ್ರಿ. ಬಟ್ ಮುಂದಿನ ಫ್ಯೂಚರ್ ನೋಡ್ಕೊಂಡು ವೋಟ್ ಮಾಡ್ರಿ ಅಷ್ಟೇ. ವಿಚಾರ ಮಾಡ್ರಿ, ವಿಚಾರ ಮಾಡಿ ವೋಟ್ ಮಾಡ್ರಿ.
ನಿಮ್ಮ ಹೆಸರು?
ಮನೀಷಾ.